So hi friends, good morning. This Shashi from Davanagere. Welcome to my YouTube channel DVG Shashi. ರಾತ್ರಿ ಎಲ್ಲ ಬೋಟ ಕಟ್ಟಿ ರೆಡಿ ಮಾಡಿಟ್ಟಿದ್ದೆ. ಸಣ್ಣದಿಂದ ಕೊಡಮ್ಮ ಇಲ್ಲಿ ಇದು ಕಟ್ಬೇಕು ಇಲ್ಲಿಗೆ. ಎಲ್ಲರಿಗೂ 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಎಲ್ಲರಿಗೂ. ನಮ್ಮಮ್ಮ ಆಗಲೇ ರಾಷ್ಟ್ರಗೀತೆ ಹೇಳ್ತಾವೆ ಹೇಳಮ್ಮ, ಜನಗಣಮನ ಹೇಳ್ತಾನೆ ನಮ್ಮಮ್ಮ ಆಗಲೇ. ಅಮ್ಮ ಹೇಳಮ್ಮ ನೋಡೋಣ, ಆಗಿದ್ದ ಅಲ್ಲಿ ಹಂಗೆ ಹೇಳೋದು. ಅದ್ರಾಗೇನು ಹೇಳಿ, ನಿನಗೆ ಏನು ಬರ್ತದೆ ಅದನ್ನ ಹೇಳು.
ಜನಗಣಮನಾಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ್ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ, ವಿಂಧ್ಯ ಹಿಮಾಚಲ ಜಮುನಾ ಗಂಗಾ.
ಉಚ್ಚಲ ಜಲದಿತ್ತ
ಉತ್ತರ ಜಲರಿತ ಜಲರಿತ ರಂಗ, ದ್ರಾವಿಡ ಉತ್ಕಲ ವಂಗ.
ಸೊ ಏನೋ ಒಂದು ನಮ್ಮ ಎಷ್ಟು ವರ್ಷ ಆದರೂ ಹೇಳ್ತಾರ, ಅದಕ್ಕೆ ಖುಷಿ ಪಡ್ಬೇಕು. ತಪ್ಪುಗಳಾಗಿರ್ತವೆ, ಬಟ್ ಎಷ್ಟೋ ವರ್ಷ ಆದಮೇಲೆ ಇನ್ನೂ ಆಗ ಹೇಳ್ಬೇಕಾದ್ರೆ ಆಗಲಿ ನಮ್ಮಮ್ಮ ಚೆನ್ನಾಗಿ ಹೇಳ್ತೀವಿ. ಇವಾಗ ಇನ್ನೂ ಇಲ್ಲಿ ಸ್ವಲ್ಪ ಜನ ಅದಾರ ಅಂತ ಎದುರ್ತಾ ಐತಿ. ನಮ್ಮಮ್ಮನ ಆಗಲೇ ಏನೋ ಭಾಳ ಚೆನ್ನಾಗಿ ಹೇಳ್ತೀನಿ. ಕ್ಯಾಮ್ರಾ ಇದ್ದಿಲ್ಲ ನಂದು, ಗೋಪುರ ಅದು ಏನೋ ಇದ್ದಿಲ್ಲ. ಅವಾಗ ನಿಜವಾಗ್ಲೂ ಹೇಳ್ತೀನಲ್ಲ, ಭಾಳ ಚೆನ್ನಾಗಿ ಹೇಳ್ತು. ಬಟ್ ಅದೇನಂತೀವಲ್ಲ, ಕ್ಯಾಮ್ರಾ ಆನಾಗತಿ ಅದೊಂದು ಸ್ವಲ್ಪ ನರ್ವಸ್ ಆಗಿಬಿಡ್ತವೆ. ಎಂತೆಂಥವ್ರು ನರ್ವಸ್ ಆಗ್ತಾರೆ. ಪಾಪ ಅಮ್ಮ ನರ್ವಸ್ ಆಗೋದೇನೋ ಇದು ವಿಚಾರ ಅಲ್ಲ, ಬಟ್ ಇಷ್ಟಾದ್ರೂ ಹೇಳಿದ್ರಲ್ಲ ಅದೇ ಖುಷಿ. ಸೊ ಪ್ರತಿ ವರ್ಷದಂಗೆ ಈ ವರ್ಷವೂ ಸಹ ನಮ್ಮ ದಾವಣಗೆರೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ರೈಡ್ ಮಾಡ್ತಾಯಿದ್ದೀವಿ. ಪ್ರತಿ ವರ್ಷವೂ ಮಾಡ್ತಾಯಿವಿ. ಸೊ ಯಾರು ಬರಲಿ ಬಿಡಲಿ, ಹೋದ ವರ್ಷ ನಾನು ಪ್ರಕಾಶ್ ಇಬ್ಬರಷ್ಟೇ ಮಾಡಿದ್ವಿ. ಸೊ ಈ ವರ್ಷ ಸ್ಟೋರಿ ಹಾಕಿದಾಗ ಒಬ್ಬರು ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹೇಳಿದ್ರು. ಸೊ ಹುಡುಗರಿಗೆಲ್ಲ ITI college ಹತ್ರ ಬರೋಕೆ ಹೇಳಿದ್ದೀನಿ. ಸೊ ಬನ್ನಿ, ಅಲ್ಲಿ ಯಾರ್ಯಾರು ಬಂದಿದ್ದಾರೆ ಏನಂತ ನೋಡೋಣ. ವಿಡಿಯೋನ ಕಂಟಿನ್ಯೂ ನೋಡ್ತಾ ಇರಿ. ಬನ್ನಿ, ಹೋಗ್ತಾ ಹೋಗ್ತಾ ಮಾತಾಡೋಣ. ಅಮ್ಮ ಹೋಗಿ ಬರ್ತೀನಿ, ಬರಲಾ? ಓಪನ್ ಬೇಬಿ. ಕ್ಯಾಮ್ರಾ ಅನ್ನೋಕ್ಕಿಂತ ಮುಂಚೆ ಮನೇಲಿದ್ದಾಗ ಈ ಥರ ಮಾಡೋಣ ಈ ಥರ ಮಾಡೋಣ ಅಂತೀವಿ. ಕ್ಯಾಮ್ರಾ ಕಾಣೋದಕ್ಕೆ ಎಲ್ಲ ಮರ್ತೋಗ್ಬಿಡುತ್ತೆ. ನಾವು ವರ್ಷದ ಕನ್ನಡಿಗರು, ವರ್ಷದ ದೇಶಭಕ್ತರಲ್ಲ, ವರ್ಷ ಇಡೀ ದೇಶಭಕ್ತರು. ಅದೊಂದು ಸಣ್ಣದೊಂದು ಎಕ್ಸಾಂಪಲ್ ಹೇಳ್ಬಿಡ್ತೀನಿ. ಇಲ್ಲಿಂದ ITI college ಹೋಗ್ಬೇಕಲ್ಲ, ಅದ್ರೊಳಗಡೆ ಒಂದು ಸಣ್ಣದೊಂದು ಸ್ಟೋರಿ ಹೇಳ್ತೀನಿ, ನಾನು ಲೈಫಿನ ಸ್ಟೋರಿ ಹೇಳ್ತೀನಿ. ಲೈಫಲ್ಲಿ ನನ್ನ ಫಸ್ಟ್ ಏಮ್ ಇದ್ದಿದ್ದು ಏನಪ್ಪ ಅಂದರೆ, SLC ಇದ್ದಾಗ, 8th 9th ಇದ್ದಾಗ ನನ್ನ ಏಮ್ ಏನಪ್ಪ ಇದ್ದು, ನನ್ನ ಗುರಿ ಏನಪ್ಪ ಇದ್ದಿದ್ದು ಅಂದರೆ ಆರ್ಮಿ ಸೇರ್ಬೇಕಂತ ಭಾಳ ಆಸೆ ಇತ್ತು. SLC ಆದಮೇಲೆ ನನ್ನ ದಿನ ಮಾರ್ಕ್ಸ್ ಕಾರ್ಡ್ ಸಹ ಬಂದಿದ್ದಿಲ್ಲ. ಅವಾಗ ಮೈಸೂರಲ್ಲಿ ಕಾಲ್ ಮಾಡಿದ್ರು, ಆರ್ಮಿಗೆ ಅಂತೇಳಿ ಕಾಲ್ ಮಾಡಿದ್ರು, SLC ಮೇಲೆ ತಗೊಂತಾ ಇದೀವಿ ಅಂತೇಳಿ. ನಾನು ಸ್ಕೂಲಿಗೆ ಹೋಗಿ 8ನೇ ಜೆರಾಕ್ಸ್, ಅವಾಗ ಪೇಪರ್ಸ್ ಬರ್ತಾ ಇತ್ತು ಗೊತ್ತಾ ಜೆರಾಕ್ಸು. ಸೊ ಆ ಜೆರಾಕ್ಸ್ನ ತಗೊಂಡು ಸ್ಕೂಲಲ್ಲಿ ಹೋಗಿ ಹೆಡ್ ಮಾಸ್ಟರ್ನೆಲ್ಲ ಇದು ಮಾಡಿ ಕನ್ವಿನ್ಸ್ ಮಾಡಿ ಅದ್ರಲ್ಲಿ ಬರೆಸ್ಕೊಂಡು ಶೀಲ್ ಹಾಕೊಂಡು ಸೈನ್ ಹಾಕ್ಸ್ಕೊಂಡು ಮೈಸೂರು ಹೋಗಿದ್ದೆ. ಬೆಳಗ್ಗೆ ತಗೊಂಡು ನೆಲ ಮಾಡಿಸ್ಕೊಂಡು ನೈಟ್ ಇಲ್ಲಿಂದ ಟ್ರೈನಲ್ಲಿ ಏನು ಸುಮ್ಮನೆ ಬರ್ತಾರೆ, ಆಮೇಲೆ ಇಂಡಿಕೇಟ್ರ್ ಹಾಕ್ತಾರೆ. ಸ್ವಲ್ಪ ಕೇರ್ ತಗೊಳ್ರಪ್ಪ ದಯವಿಟ್ಟು. ಮೈಸೂರು ಹೋದೆ, ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಅದು ಜುಲೈಗಿರೋದನ್ನ ಅವ್ರು ಮಿಸ್ ಆಗಿ ಪೇಪರಲ್ಲಿ ಜೂನ್ ಅಂತ ಪ್ರಿಂಟ್ ಮಾಡಿಬಿಟ್ಟಿದ್ದಾರೆ. ಸೊ ಹೋಗಿ ಇನ್ನೇನು ಮೈಸೂರು ಹಿಡ್ಕೊಂಡು ಹಂಗೆ ವಾಪಸ್ ಮುಂದೆ ಭಾಳ ಬೇಜಾರಾಯಿತು. ಅದಾದಮೇಲೆ ಜುಲೈಗೆ ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಅವಾಗ ಪೇಪರ್ ನೋಡಿದ್ರೆ ಓನ್ಲಿ ಮೈಸೂರು ಜಿಲ್ಲೆಯವ್ರಿಗೆ ಅಷ್ಟೇ ಕಾಲ್ ಮಾಡಿದರು. ಸೊ ಹಾಗಾಗಿ ಮತ್ತೆ ಇಲ್ಲಿಂದ ಹೋಗೋಕ್ಕಾಗಲಿಲ್ಲ. ಸೊ ಹಾಗಾಗಿ ಸುಮ್ಮನಾದೆ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಕತೆ ಕಟ್ಟೋ ಅವಶ್ಯಕತೆ ನನಗಿಲ್ಲ. ನನ್ನ ಲೈಫಲ್ಲಿ ಮುಂಚೆ ನಾನು ಏಮ್ ಇದ್ದಿದ್ದೆ ಆರ್ಮಿ ಸೇರಬೇಕು, ಆರ್ಮಿ ಜಾಯ್ನ್ ಆಗಲೇಬೇಕು ಅನ್ನೋ ಒಂದು ಉದ್ದೇಶದಿಂದ ಇದ್ದಿದ್ದು. ಬಟ್ ಎಲ್ಲರಿಗೂ ಅದೃಷ್ಟ ಬರಲ್ಲ, ಅದು ಸುಮ್ಮನೆ ಸಣ್ಣ ಪುಟ್ಟ ಅಲ್ಲ ಅದು.
ಅದು ಹಣೆ ಹೋಗ್ಲಿ ಬಿಡಿ, ಹಣೆ ಬರ್ದಾಗ ಇರ್ಬೇಕು ಅನ್ಸುತ್ತೆ ಅದು. ನಮ್ಮ ದೇಶಕ್ಕೆ ಸೇವೆ ಮಾಡ್ಬೇಕಂದ್ರೆ ಹಣೆ ಬರದಲ್ಲಿ ಇದ್ದವ್ರಿಗೆ ಅಷ್ಟೇ ಅದು ಸಿಗೋದು, ಸುಮ್ಮನೆ ತಮಾಷೆ ಮಾತಲ್ಲ ಅದು. ಬನ್ನಿ, ನಮ್ಮ ದಾವಣಗೆರೆ IT college ಹತ್ರ ಯಾರ್ಯಾರು ಹುಡುಗರು ಬಂದಿದ್ದಾರೆ ಏನಂತ ನೋಡೋಣ. ಸೊ ಭಾಳ ಜನ ಮೆಸೇಜ್ ಮಾಡಿದ್ದಾರೆ, ಬ್ರೋ ನಾವು ಬರ್ತೀನಿ ನಾನು ಬರ್ತೀನಿ ಅಂತ ಮೆಸೇಜ್ ಮಾಡಿದ್ದಾರೆ. ನೋಡೋಣ ಯಾರು ಬಂದಿದ್ದಾರೆ, ಯಾರು ಬರ್ತಾರೆ ಏನು ಅಂತೇಳಿ ಗೊತ್ತಿಲ್ಲ. ಸೊ ಎಲ್ಲರನ್ನೂ ವಿಡಿಯೋದಲ್ಲಿ ಇಂಟ್ರಡ್ಯೂಸ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಬನ್ನಿ, ಇಲ್ಲೇ ಇದೀವಲ್ಲ IT college ಹತ್ರ ಇದ್ದೀನಿ ಇವಾಗ, ಯಾರೂ ಬಂದಿಲ್ಲ, ನೋಡೋಣ. ಹಬ್ಬ ಏನಬ್ಬ ಕಲಾಕಾರ, ಕರೆಕ್ಟ್ ಟೈಮಿಗೆ ಬಂದು ನೋಡೋ ನೀನು. ಹಾಂ, DVG vlogger ಅಲ್ಲ ಈಗ ಹೆಸರು ಹಾಕೊಂಡಿರೋದು ನಮ್ಮ ದಾವಣಗೆರೆ ಯೂಟ್ಯೂಬರು. ಇವ್ರ ಬಗ್ಗೆ ಯಾರೋ ನೆಕ್ಸ್ಟ್ ಇನ್ನೊಂದ್ಸರಿ ಪರಿಚಯ ಮಾಡ್ತೇನೆ, ನಿರಂಜನ್ ಅಂತೇಳಿ. 6:52 ಆಗಿದೆ. ನಮಸ್ಕಾರ, ನಿಮ್ಮ ಹೆಸರು ಗೊತ್ತಾಗಲಿಲ್ಲ?
ಸಂದೀಪ್. ಸಂದೀಪ್.
ಸಂದೀಪ್ ಅಂತೇಳಿ. ಓಕೆ, ಸಂದೀಪ್ ಅಂತೇಳಿ. ಇಲ್ಲಿ ದಾವಣಗೆರೆ ಏನ್ರ?
ಇರೋ ದಾವಣಗೆರೆ ಒಂದು 2 ಇಯರ್ಸಿಂದ.
ಹೌದ್ರಾ? ಸೂಪರ್ ಆಗಿದೆ ನೋಡಿ ರಾಷ್ಟ್ರಧ್ವಜ ಹಾಗೆ ನಮ್ಮ ಕನ್ನಡ ಧ್ವಜ ಸಂಟಿವಾಗ 3 ಗಾಡಿ ಒಳಗಿದ್ದಾವೆ. ಸೊ 5, 7, 10 ತನಕ ವೇಟ್ ಮಾಡಿ ರೈಡ್ನ ಸ್ಟಾರ್ಟ್ ಮಾಡೋಣ. ರಾಷ್ಟ್ರಧ್ವಜ, ಕನ್ನಡ ಧ್ವಜ. ಸೊ ಹಾಗೆ ಇಲ್ಲಿ ಜಿಕ್ಸರ್ SFನಾಗೆ ನಮ್ಮ ದಾವಣಗೆರೆ ಸೂಪರ್ ಆಗಿದೆ, ನಂಗೆ ಭಾಳ ಇಷ್ಟ ಆಯ್ತು. ಸೊ ಹಾಗೆ ನಮ್ಮ ದಾವಣಗೆರೆ ಇನ್ನೊಬ್ಬ ಯೂಟ್ಯೂಬರ್ ಇವರು ರೈಡರ್ ಶರ ಅಂತೇಳಿ. ಏನು ಗೊತ್ತಾ, ನಮ್ಮ ದಾವಣಗೆರೆಗೆ ನಾವು ಹೊಸ ಹೊಸಾಗಿ ಎಲ್ಲ ಯೂಟ್ಯೂಬರ್ಸ್ ಬಂದಿದ್ದಾರೆ, ಅವ್ರ ಅಪ್ಡೇಟ್ಸ್ ಅಲ್ಲಿ ಕೊಡ್ತಾ ಹೋಗ್ತೀನಿ. ಆಕಾಶ್ ಅಂತೇಳಿ, ಅವ್ರ ಜೊತೆ ಅವ್ರ ಫ್ರೆಂಡ್ ಬಂದರೆ ರಮೇಶ್, ಆಕಾಶ ರಮೇಶ್. ಫೈನಲಿ ನಮ್ಮ ಹುಡುಗ ಬಂದ ಇನ್ಸ್ಟಾಗ್ರಾಮ್. ಸೊ ಎಲ್ಲ ಇರೋದು ಇನ್ಸ್ಟಾಗ್ರಾಮ್ ಆರಾಮ್ ಫೈ ಅಂತೇಳಿ. ಇನ್ ಫ್ಯೂಚರ್ ಇನ್ನು ಮುಂದೆ ಬರೋ ವಿಡಿಯೋಗಳೆಲ್ಲ ಕ್ಲಿಯರ್ ಕಟ್ಟಾಗಿ ಹೇಳ್ತಾ ಹೋಗ್ತೀನಿ. ನನಗೆ ಈ ಥರ ಭಾಳ ಕನಸಿತ್ತು, ಕಲರಿಂದ ಒಂದು ಹಾಕಿ ಮಾಡ್ಬೇಕು ಅಂತ ಪ್ಲಾನ್ ಇತ್ತು. ಬಟ್ ನಾಳೆ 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 ಅನ್ಕೊಂಡು ನೀನು ಹಾಕ್ತಾನೆ ಇಲ್ಲ. ಸೊ ಆದಷ್ಟು ಬೇಗ ಮಾಡೋಣ. ಒಂದು ಹೋದ ವರ್ಷದೊಂದು ಕ್ಲಿಪ್ ಇದೆ ನನ್ನ ಹತ್ರ, ಯಾವಾಗ 4 ಕ್ಲಿಪ್ ಇದೆ, ಅದರಲ್ಲಿ ಒಂದು ಕ್ಲಿಪ್ನ ಇವಾಗ ಹಾಕ್ತಾ ಇದ್ದೀನಿ ನೋಡಿ. ಹೋದ ವರ್ಷ ಬಂದು ಇಲ್ಲಿ ಬೈಕ್ ನಿಲ್ಲಿಸಿದಾಗ ಒಂದು ಇಬ್ಬರು ಹುಡುಗರು ಬಂದು ಮಾತಾಡ್ಸಿದ್ರು. ಇವಾಗ ಈ ವರ್ಷದಿಂದ ಹೋದ ವರ್ಷಕ್ಕೆ ಜಂಪ್ ಆಗೋಣ ಬನ್ನಿ. ವೀರಿ ಬಂದಿಲ್ಲ. ಹಾಂ, ಯೂಟ್ಯೂಬ್ ಬರಪ್ಪೆ DVG shashi, DVG shashi ಇಲ್ಲ ಐತಲ್ಲ, ನೋಡಿಲ್ಲ ನೀವು? ನೋಡಿಲ್ಲ? ಹಿಂಗಂದ್ರೆ ಹಿಂಗೆ. ಹಾಂ, ಪತಿ ದಾವಣಗೆರೆ, ದುರ್ಗ, ಹರಿಹರ, ಶಿವಮೊಗ್ಗ ಎಲ್ಲ ಕವರ್ ಮಾಡ್ತೀವಿ. ನಿನ್ನ ಹೆಸರು? ಸಚಿನ್. ನಿನ್ನ ಹೆಸರು? ತರುಣ್. ನಿಮ್ಮನ್ನ ಹಾಕ್ಲಾ ವಿಡಿಯೋದಾಗ? ಬರುತ್ತಾ? ಸ್ವಲ್ಪ ಲೇಟಾಗಿ ಹಾಕ್ತೀನಿ, ಬರುತ್ತಾ? ಸಚಿನ್ ತರುಣ್ ಅಲ್ಲ? Okay, done. So ಇಲ್ಲಿ ನಿಂತ್ಕೊಂಡಿದ್ನಲ್ಲ, ಸೊ ಓಕೆ ಬೈ ಡನ್. ಸರ್ಚ್ ಮಾಡ್ಬೇಕು, ಸಬ್ಸ್ಕ್ರೈಬ್ ಮಾಡ್ಕೋಬೇಕಾ? ಏನು ಹೇಳೋ ಹೆಸರು? ಅಲ್ಲ, ನನ್ನ ಹೆಸರು ಹೇಳು. Okay, done. So ಹುಡುಗರು ಬಾಟ ಕಟ್ಟಿದ್ನಲ್ಲ, ಸೊ ಖುಷಿಯಾಗಿ ಬಂದರು. ಬ್ರೋ ಯೂಟ್ಯೂಬರ ಅಂದರು. ಎಸ್, ಇದೆ ಖುಷಿ. ಸಚಿನ್ ಅಂತೇಳಿ ಹೋಗಿ ಆಸಕ್ತಿ ವೆಯ್ಟ್ ಮಾಡ್ಕೊಂತ ಕುತ್ಕೊಂಡಾನೆ, ಇವಾಗ ಫೋನ್ ಮಾಡಿದಾನೆ. ಸೊ ಪ್ರೆಸೆಂಟ್ ಇವಾಗ ಬಂದಿದ್ದಾನೆ. ಖುಷಿಲಾಗಿ 7:26ಕ್ಕೆ ರೈಡ್ ಸ್ಟಾರ್ಟ್ ಆಗಿದೆ. ಪ್ಲಾನ್ ಆಗಿ ಆನ್ the way ಹೋಗ್ತಾ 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 ಗೊತ್ತಾಗುತ್ತೆ, ನೋಡೋಣ. ಹುಡ್ರು ಖುಷಿ ಅಷ್ಟೇ. ಸ್ಕೂಲ್ ಜಾಸ್ತಿ ಇರೋ ಹತ್ರ ಹೋಗೋಣ ಅಂತ ಪ್ಲಾನ್ ಇದೆ. ಹುಡುಗರಿಗೆ ಖುಷಿ ಆದರೆ ಅದೇ ನಮ್ಮ ಖುಷಿ. ಅದನ್ನು ಬಿಟ್ಟರೆ ಶೋ ಆಫ್ ಏನು ಮಾಡ್ತಾ ಇಲ್ಲ. ಶೋ ಆಫ್ ಅನ್ಕೊಂಡ್ರೆ ಅವ್ರು ಅನ್ಕೋಬೋದು, ಏನು ಟೆನ್ಷನ್ ಇಲ್ಲ. ಸೊ ನಮ್ಮ ರಾಷ್ಟ್ರಧ್ವಜ ಕಟ್ಟಿರೋದು, ಸೊ ಭಾರತೀಯರಾಗಿ ನಾವು ಶೋ ಆಫ್ ಮಾಡ್ದಂಗೆ ಇನ್ಯಾರು ಮಾಡ್ತಾರೆ ಹೇಳಿ, ಹೌದಾ? ಸೊ ಯಾರು ಏನಾದರೂ ಅನ್ಕೊಳ್ರಿ, ನಾವು ಮಾಡ್ತಾ ಇರೋದೆಲ್ಲ ನಮ್ಮ ಖುಷಿಗೆ, ಹಾಗೆ ನಿಮ್ಮ ಖುಷಿಗೆ ಅಷ್ಟೇ. ಅದನ್ನು ಬಿಟ್ಟರೆ ಇನ್ನೇನಿಲ್ಲ. ಲೈನಪ್ಪಾಗಿ ಹೋಗ್ತಾ ಇದ್ದೀವಿ, ಒಂಥರ ಖುಷಿ ಆಗುತ್ತೆ.
ಗಾಡಿ ಆಫ್ ಮೇಡಮ್ ಅವ್ರದ್ದು. ಏನು ಗೇಟ್ ಹಾಕೊಂಡ್ಬಿಟ್ಟಿದ್ದಾರೆ ಇಲ್ಲಿ. ಅಲ್ಲ, ಮುಗೀತು. ಈ ಕಡೆ ಹೋದ್ವಿ ಅಂದ್ರೆ ಮುಗೀತು. ನಿಮ್ಮ ಸ್ಕೂಲ್ ತೋರ್ಸೋಣ ಅಂತ ಬಂದೀವಿ. ಸೊ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಮಗನ ಬಸಪ್ಪ ಸ್ಕೂಲಲ್ಲಿ ಹುಡುಗರು. ಅವ್ರು ಖುಷಿಯಾಗಲಿ ಅಂತ ಬಂದಿತ್ತು ಅಷ್ಟೇ, ಅದನ್ನು ಬಿಟ್ಟರೆ ಇನ್ನೇನೇ ಇಲ್ಲ. ಬಾವುಟ ಕಟ್ಟಿದ್ದೀನಲ್ಲ, ಮೇಲ್ಗಡೆ ಹುಷಾರಾಗಿ ನೋಡ್ಕೊಂಡು ಹೋಗ್ಬೇಕು. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಭಾಳ ಅಂದ್ರೆ ಭಾಳ ಕಷ್ಟ. ಓಡಂಬ.